ರಾಷ್ಟ್ರೀಯ ಪೌಷ್ಟಿಕ ಆಹಾರ ಹಾಗೂ ಪೋಷಣ ಅಭಿಯಾನ ಮಾಸಾಚರಣೆ, ಕಣಗಲಾ ವಲಯ. ಹುಕ್ಕೇರಿ ತಾಲೂಕಿನ ಕಣಗಲಾ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಹುಕ್ಕೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಕಣಗಲ ಗ್ರಾಮದ ಶ್ರೀ ಮಹಾದೇವ್ ಕಲ್ಮೇಶ್ವರ ಮಂದಿರದ ಕಲ್ಯಾಣಿ ಸಭಾಭವನದಲ್ಲಿ ದಿನಾಂಕ 20-9-2024ರಂದು ರಾಷ್ಟ್ರೀಯ ಪೌಷ್ಟಿಕ ಆಹಾರ ಹಾಗೂ ಪೋಷಣ ಅಭಿಯಾನ ಮಾಸಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸಿಡಿಪಿಒ ಆಗಿರುವ ಶ್ರೀಮತಿ ಸುನಂದ ಯಮಕನಮರಡಿ, ಹಿರಿಯ ಮೇಲ್ವಿಚಾರಕರಾದ ಶ್ರೀಮತಿ ಸುರೇಖಾ ಪಾಟೀಲ್ ಹಾಗೂ ಗೀತಾ ಕಾಂಬ್ಳೆ, ವಲಯ ಮೇಲ್ವಿಚಾರಕರಾದ ಶ್ರೀಮತಿ ಎನ್.ಕೆ. ಗುರವ್, ಮೇಲ್ವಿಚಾರಕರಾದ ಶ್ರೀಮತಿ ಎನ್.ಬಿ. ತಳವಾರ್, ಶ್ರೀಮತಿ ಎಸ್.ಬಿ. ಪಾಶ್ಚಾಪುರ್, ಶ್ರೀಮತಿ ಕೆ.ಎಸ್. ಮಾಳ್ಗಿ, ಶ್ರೀಮತಿ ಎಂ.ಎಸ್. ಹೆಗ್ನಾಯಕ್, ಶ್ರೀಮತಿ ಆರ್.ವಿ. ರಡದಡೇರ್, ಶ್ರೀಮತಿ ಪಿ.ಎಲ್. ಚೌಗ್ಲೆ, ಶ್ರೀಮತಿ ಎ.ಐ. ಮುಲ್ಲಾ ಹಾಜರಿದ್ದರು. ಇದರ ಜೊತೆಗೆ ಕಣಗಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ತಸ್ವೀನ್ ಬಾನು ಬಾಬಾಲಾಲ್ ಮುಲ್ಲಾ, ಗ್ರಾಮ ಪಂಚಾಯತ್ ಪಿಡಿಒ ಬೀರಪ್ಪ ಕರೆಪ್ಪಗೋಳ್, ಉಪಾಧ್ಯಕ್ಷರಾದ ಸುನೀತಾ ಪಾಂಡ್ರೆ, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮದ ಎಲ್ಲ ಗುರು ಹಿರಿಯರು, ಗರ್ಭಿಣಿಯರು ಮತ್ತು ಬಾಣಂತಿಯರು, ಅಂಗನವಾಡಿ ಕಾರ್ಯಕರ್ತೆಯರಾದ ಕವಿತಾ, ಸವಿತಾ, ಉಜ್ವಲ, ಲಕ್ಷ್ಮಿ, ವಿದ್ಯಾ, ಛಾಯಾ, ಸುಧಾ ಮತ್ತು ಎಲ್ಲ ಸಹಾಯಕಿಯರು, ಎಲ್ಲ ವಲಯದ ಕಾರ್ಯಕರ್ತೆಯರು ಹಾಜರಿದ್ದರು. ವರದಿಗಾರರು ಸಂತೋಷ್ ನಿರ್ಮಲೆ, ಪಬ್ಲಿಕ್ ರೈಡ್ ನ್ಯೂಸ್, ಹುಕ್ಕೇರಿ.
ಈ ಪೋಷಣ ಅಭಿಯಾನ ಕಾರ್ಯಕ್ರಮ ಗರ್ಭಿಣಿಯರ ರಕ್ತಹೀನತೆ, ಕಿಶೋರ ರಕ್ತಹೀನತೆ, 6 ತಿಂಗಳ 3 ವರ್ಷ ಮಕ್ಕಳು, ಗರ್ಭಿಣಿ, ಬಾಣಂತಿ, ಈ ರೀತಿ ಮತ್ತು ಸಾಮಾಜಿಕವಾಗಿ ಎಲ್ಲ ಅನಾರೋಗ್ಯದ ಹೋಗಲಾಡಿಸೋಕ್ಕೋಸ್ಕರ ಈ ಪೋಷಣ ಅಭಿಯಾನ ಜಾರಿಗೆ ತರಲಾಯಿತು. ಈ ಪೋಷಣ ಅಭಿಯಾನದ ಮುಖ್ಯ ಮುಖ್ಯ ಉದ್ದೇಶ ಏನಂದ್ರೆ ಗರ್ಭಿಣಿಯರ ರಕ್ತ.